ಕಬ್ಬು ಬೆಳೆಗಾರರೇ, ಅನ್ನದಾತರೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ನಿಜವಾಗಿ ಕೂಡ ಪ್ರತಿ ವರ್ಷ ಕಬ್ಬು ಬೆಳೆಯುವ ಸಂದರ್ಭದೊಳಗ ನಮ್ಮ ರೈತರಿಗೆ ಕಬ್ಬು ಕಟಾವು ಬಂದಾಕ ನಮ್ಮ ರೈತರಿಗೆ ಪ್ರತಿ ವರ್ಷ ಕೂಡ ಅನ್ಯಾಯ ಆಗುತ್ತಿರುವುದು ನಾವೆಲ್ಲ ನೋಡ್ತಾ ಇದ್ದೀವಿ.
ಏ ತಮ್ಮ, ಏ.
ಯಾಕಂತಂದ್ರೆ
ಏ ತಮ್ಮ,
ಹತ್ನೂರು ಪರಮ ಪೂಜ್ಯರಲ್ಲಿ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ ನೆನ್ಪಿಟ್ಕೊಳ್ರಿ, ಪ್ರತಿ ವರ್ಷ ಕಬ್ಬು ಕಟಾವು ಬಂದ ಟೈಮ್ನೊಳಗ ಪ್ರತಿ ವರ್ಷ ಕೂಡ ನಮ್ಮ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಸರ್ಕಾರಗಳು ಈ ಅನ್ಯಾಯವನ್ನ ಸರಿಪಡಿಸುವಂತ ಕೆಲಸ ಮಾಡಬೇಕು. ಹ್ಯಾಂಗ ಸರಿಪಡಿಸಬೇಕಪ್ಪ ಅಂತಂದ್ರೆ ವಿಶೇಷವಾದ ಕಾಯ್ದೆಯನ್ನ ಈ ಒಂದು ಕಬ್ಬು ಬೆಳೆಗಾರರ ಸಲುವಾಗಿ ವಿಶೇಷ ಕಾಯ್ದೆಯನ್ನ ಮಾಡಿದ್ರೆ ಮಾತ್ರ ನಮ್ಮ ಅನ್ನದಾತರಿಗೆ ಒಳ್ಳೇದಾಗಲಿಕ್ಕೆ ಸಾಧ್ಯ ಇದೆ. ನೆನಪಿಟ್ಟುಕೊಳ್ಬಹುದು, ಅನ್ನದಾತ ಬಿತ್ತದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಹೇಳ್ಯಾರ. ಅದ್ರ ಸಲುವಾಗಿ ರಾಜ್ಯ ಸರ್ಕಾರಗಳು, ನಾನು ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ 3,000 ರೂಪಾಯಿ, 3,500 ರೂಪಾಯಿ ಪ್ರತಿ ಟನ್ನಿಗೆ ಕಬ್ಬುವನ್ನ ಅರಿಸುವಂತ ನುಡಿಸುವಂತ ಕೆಲಸವನ್ನ ಸರ್ಕಾರ ಮಾಡಲಿ ಅಂತ ಈ ಸಂದರ್ಭದೊಳಗ ಮತ್ತೊಮ್ಮೆ ಮತ್ತೊಮ್ಮೆ ಒತ್ತಾಯ ಮಾಡಿ ನೆನಪಿಟ್ಕೊಳ್ಳಿ. ಇನ್ನೊಂದು ಮಾತನ್ನು ಹೇಳ್ತಾ ಇದ್ದೀನಿ, ಇದೇ ಗುಜರಾತ್ ಅಲ್ಲಿ ಹೋಗ್ರಿ, ಇದೇ ಗುಜರಾತ್ ಅಲ್ಲಿ 4,500 ರೂಪಾಯಿ ಟನ್ನಿಗೆ ಕಬ್ಬು ರೇಟ್. ಇದೇ ಪಂಜಾಬ್ದೊಳಗೆ ಪ್ರತಿ ಟನ್ನಿಗೆ 4,000 ರೂಪಾಯಿ ಕೊಡ್ತಾರೆ. ಅಲ್ಲಿ ಯುಪಿಯೊಳಗೆ 3,850 ರೂಪಾಯಿ ಕೊಡ್ತಾರೆ. ಆದ್ರೆ ನಮ್ಮ ಕರ್ನಾಟಕದೊಳಗ 2,000, ಹೋದ ವರ್ಷ 2,700 ರೂಪಾಯಿ ಕೊಟ್ಟಾರೆ. ಇದು ಬಹಳ ಅನ್ಯಾಯ ಅಂತ ನನಗನ್ನಿಸ್ತಾ ಇದೆ. ಅದರ ಸಲುವಾಗಿ ರೈತರಿಗೆ ಅನ್ಯಾಯ ಆದ್ರೆ ಭಗವಂತನಿಗೆ ಅನ್ಯಾಯ ಆದಂಗೆ ನನಗನ್ನಿಸ್ತಾ ಇದೆ. ಆ ವಿಚಾರ ಇಟ್ಟುಕೊಂಡು ಕೆಲಸವನ್ನ ಸರ್ಕಾರ, ಪ್ರತಿ ಸರ್ಕಾರಗಳು ಕೆಲಸವನ್ನು ಮಾಡಬೇಕು. ರೈತರ ಹೋರಾಟಗಳು ಹೆಂಗಿರ್ಬೇಕಪ್ಪ ಅಂದ್ರೆ ಯಾರಿಂದ ನಾವು ಕಲಿಬೇಕಪ್ಪ ಅಂತಂದ್ರ ಇದೇ ನರಗುಂದ ನವಲಗುಂದ ಕೋರಿ ಅಲ್ಲಿ ರೈತರ ಹೋರಾಟ ನಿಜವಾಗಿ ಕೂಡ ಬಹಳ ಶ್ಲಾಘನೀಯವಾದಂತಹ ಹೋರಾಟಗಳು. ಅಂತ ಹೋರಾಟಗಳು ಆದ್ರೆ ಮಾತ್ರ ನಮ್ಮ ಭಾಗದಲ್ಲಿ ಕೂಡ ಒಳ್ಳೆ ರೇಟ್ ಸಿಗಾಕ ಸಾಧ್ಯ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ತಿಳಿಸಿ, ಆದಷ್ಟು ಬೇಗ ಸರ್ಕಾರ ಮುತುವರ್ಜಿ ವಹಿಸಿ ಸರ್ಕಾರ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಜೊತೆ ಮಾತನಾಡಿ ಆದಷ್ಟು ಬೇಗ 2 ದಿವಸದೊಳಗ 3 ದಿವಸದೊಳಗ ಇದು ಒಂದು ನಮ್ಮ ರೈತರ ಬೇಡಿಕೆಯನ್ನ ಸರಿಪಡಿಸುವಂತ ಕೆಲಸ ಸರ್ಕಾರ ಮಾಡಬೇಕಂತ ಮನವಿಯನ್ನ ಮತ್ತೊಮ್ಮೆ ಮನವಿಯನ್ನ ಮಾಡುತ್ತಾ, ಇವತ್ತಿನ ದಿವಸ ಇಲ್ಲಿ ತನ ಎಲ್ಲಾ ರೈತರು, ಪ್ರತಿಯೊಬ್ಬರು ಕೂಡ ರೈತರು ಇವತ್ತಿನ ದಿವಸ ಬಂದಾರ. ಆ ರೈತರಿಗೆ ಅನ್ನದಾತರಿಗೆ ಯಾವತ್ತು ಭಗವಂತ ಒಳ್ಳೇದ್ ಮಾಡಿ, ನೀವು ಬೆಳೆದಂತ ಬೆಳೆಗೆ ಭಗವಂತನ ಆಶೀರ್ವಾದ ಯಾವತ್ತೂ ಕೂಡ ಇರಲಿ. ನಿಮ್ಮ ಸದಾ ನಿಮ್ಮ ಬೆಂಬಲಕ್ಕೆ ಸದಾ ನಮ್ಮ ಮಠಾಧೀಶರು ಮಳೇಂದ್ರ ಸಂಸ್ಥಾನ ಮಠ ಯಾವತ್ತೂ ಕೂಡ ರೈತರ ಪರವಾಗಿ ಹೋರಾಟಕ್ಕೆ ನಾವು ಯಾವತ್ತೂ ಕೂಡ.
ಬೆನ್ನೆಲುಬಾಗಿ ಇರ್ತಾ ಇದ್ರಿ. ನಿಮ್ಮ ಹೋರಾಟವೇ ನಮ್ಮ ಹೋರಾಟ, ನಮ್ಮ ಹೋರಾಟವೇ ನಿಮ್ಮ ಹೋರಾಟ ಅಂತ ನಾ ಈ ಸಂದರ್ಭದೊಳಗೆ ನಿಮಗೆಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ತಿಳಿಸಿ, ಮತ್ತೊಮ್ಮೆ ತಮಗೆಲ್ಲ ಒಳ್ಳೆಯದಾಗಲಿ ಅಂತ ತಿಳಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.